ನೋಡಿ ಎಷ್ಟು ಕಲರ್ಫುಲ್ ಆಗಿದೆ ಬೀಟು ಹಣ್ಣು. Hi, good afternoon everyone. ಹೇಗಿದ್ದೆ ಎಲ್ಲರೂ? ಸೌಖ್ಯದಿರ ಅಂತ ಅಂದ್ಕೊಳ್ತೇನೆ. This is Coastal Queen Vlogs. Welcome back to my channel. ಅಂದರೆ ಬೆಳಿಗ್ಗೆ ನಾವು ಹುಲ್ಲಿಗೆ ಹೋಗಿದ್ದೆವು. ಓಕೆ, ಹುಲ್ಲು ನಮಗೆ ಈಗ ದೂರದಿಂದ ತರಲಿಕ್ಕೆ, ಇಲ್ಲಿ ಹತ್ತಿರದೆಲ್ಲ ಖಾಲಿಯಾಗಿದೆ ಮತ್ತು ಬಿಸಿಲಿಗೆಲ್ಲ ಹಾಳಾಗಿದೆ. ಸೊ ಹಾಗಾಗಿ ದೂರದಿಂದ ಹೋಗಬೇಕು, ಒಂದು ಎರಡು ಗಂಟೆ ಬೇಕಾಗ್ತದೆ ಹೋಗಿ ಬರಲಿಕ್ಕೆ. ಅದಕ್ಕೋಸ್ಕರ ಬೆಳಿಗ್ಗೆ ಬೇಗ ಹೋಗಿದ್ದೆವು. ಹೂ ಕೊಯ್ದು ಮತ್ತು ಚಹಾ, ಖಾಲಿ ಚಹಾ ಕುಡಿದು ಹೋದದ್ದು, ಸ್ವಲ್ಪ ಊಟ ಮಾಡಿ ಹೋಗಿದ್ದೆವು, ತಿಂಡಿ ಆಗಿರಲಿಲ್ಲ. ಸೊ ಇನ್ನು ತಿಂಡಿ ಮಾಡಬೇಕು. ಒಂದು ಸ್ಪೆಷಲ್ ರೆಸಿಪಿ ನಾನು ತೋರಿಸ್ತೇನೆ, ಥಂಬ್ನೇಲಲ್ಲಿ ನೋಡೇ ಇರ್ತೀರಾ, ಅದು ಹೇಗೆ ಮಾಡೋದಂತ ಸಹ ಹೇಳ್ತೇನೆ. ಸೊ ಇನ್ನು ತಿಂಡಿ ತಿಂದು ಮತ್ತೆ ಕೊಟ್ಟಿಗೆ ಕೆಲಸ ಎಲ್ಲ ಆಗಬೇಕು. ಮತ್ತೆ ಉರಿ ಮೆಣಸು ಇರ್ತದಲ್ವ, ಅದು ಕೊಯ್ಲಿಕ್ಕುಂಟು. ಪೆಪ್ಪರ್ ಪೌಡರ್ ಮಾಡ್ತಾರಲ್ಲ, ಆ ಮೆಣಸು ಕೊಯ್ಲಿಕ್ಕುಂಟು. ಸೊ ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ನಾವು ಬರುವಾಗ ಕಾಯ್ತಾ ಇದ್ದ, ಒಳಗೆ ಹಾಕಿ ಹೋಗುದು, ಇಲ್ಲದ್ರೆ ಅವನನ್ನು ಬೇರೆ ಬೇಕುಗಳು ಕಚ್ಚಿಕೊಂಡು ಓಡಿ ಹೋಗ್ತೇವೆ. ಅದಕ್ಕೋಸ್ಕರ ಅವನನ್ನು ಒಳಗೆ ಹಾಕುದು. ಬಂದ ತಕ್ಷಣ ಪಾಪ ಅವನಿಗೆ ಹಸಿವಾಗ್ತಿತ್ತು ಏನೋ, ಸ್ವಲ್ಪ ಅನ್ನ ಹಾಕಿದೆ. ಈಗ ಅವನಿನ್ನು ತಿಂಡಿಗೆ ನನ್ನನ್ನು ಕರ್ಕೊಂಡು ಹೋಗುದು ನೋಡಿ, ಕೋಣೆಗೆ ಹೋಗ್ತಾನೆ. ಹೋಗುವ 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 ಹೋಗುವ, ನೋಡಿ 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 ನೋಡಿ, ಸೀದಾ ಬಿಸ್ಕೆಟ್ ಹಾಕ್ಲಿಕ್ಕೆ. ಬಿಸ್ಕೆಟ್ ಖಾಲಿ ಮಗ, ಬಿಸ್ಕೆಟ್ ಖಾಲಿ. ಇಲ್ಲ, ಹಠ ಮಾಡುದು ನನ್ನ ಹತ್ರ ದಿವಾಸಲು, ಊಟ ಮಾಡುದಿಲ್ಲ ಅವನು. ಎಲ್ಲ ಆದ್ಮೇಲೆ ತಿಂಡಿ ತಿನ್ನುವ ಅಂತ ಸ್ವಲ್ಪ ಇದು ಬೆಳಿಗ್ಗೆ ಮಾಡಿದ್ರು ಚಹಾ ಅಮ್ಮ, ಅದನ್ನು ನಾನು ಸ್ವಲ್ಪ ಬಿಸಿ ಮಾಡಿದೆ, ಅದರೊಟ್ಟಿಗೆ ಆಗ್ತದಂತ ಹೇಳಿ. ಮತ್ತೆ ಇದು ತಿಂಡಿ ಅಂತ ಅಂದ್ರೆ ಇದನ್ನು ತುಳುವಲ್ಲಿ ಅರೆತ್ತ ಪೊಡಿ ಅಂತ ಹೇಳ್ತಾರೆ, ಇಲ್ಲ ಕನ್ನಡದಲ್ಲಿ ಅಕ್ಕಿ ಹುಡಿ ಹೇಳ್ಬೋದು. ಅದನ್ನು ನೀರಲ್ಲಿ ಕ್ಲೀನ್ ಮಾಡಿ ಅಕ್ಕಿಯನ್ನು, ಕುಚ್ಚಿಗೆ ಅಕ್ಕಿಯನ್ನು, ಅದಾದ್ಮೇಲೆ ನೀರು ಮತ್ತೆ ಕ್ಲೀನ್ ಮಾಡ್ತೇವಲ್ಲ, ಅದಾದ್ಮೇಲೆ ಸ್ವಲ್ಪ ಉಪ್ಪು ಹಾಕಿ ನೆನೆಸಿಡಬೇಕು. ಅದಾದ್ಮೇಲೆ ಸ್ವಲ್ಪ ಫ್ರೈ ಮಾಡಬೇಕು ಮಣ್ಣಿನ ಇದರಲ್ಲಿ, ಕಾವಲಿಯಲ್ಲಿ. ಅದಾ ಫ್ರೈ ಆದಮೇಲೆ ಅದನ್ನು ಮತ್ತೆ ಮಿಕ್ಸಿಗೆ ಹಾಕಿ ಗ್ರೈಂಡ್ ಮಾಡಬೇಕು. ಸ್ವಲ್ಪ ತೆಂಗಿನಕಾಯಿ ಮತ್ತು ಬೆಲ್ಲ ಸಹ ಕೂಡ ಹಾಕಬೇಕು ಗ್ರೈಂಡ್ ಮಾಡಿ. ಮತ್ತು ಅಷ್ಟು ಮಾಡಿದರೆ ಆಯಿತು ಅಕ್ಕಿ ಹುಡಿ. ಸೊ ಅದು ತಿನ್ನುವುದು ಕೂಡ ಉಂಟು, ತಿನ್ನಲಿಕ್ಕೆ ಹೀಗೆ ಖಾಲಿ ತಿನ್ನಲಿಕ್ಕೆ ಆಗುದಿಲ್ಲ, ಅದಕ್ಕೆ ಸ್ವಲ್ಪ ಉಂಡೆ ಮಾಡಬೇಕು. ಸೊ ತೆಂಗಿನ ಹುರಿಯನ್ನು ಸಹ ಮಿಕ್ಸಲ್ಲಿ ಹಾಕ್ಬೋದು, ಇಲ್ಲಾಂದ್ರೆ ನೆಕ್ಸ್ಟ್ ಬೇಕಾದರೆ ಹಾಕ್ಬೋದು. ಹೀಗೆ ಉಂಡೆ ಮಾಡಿ ಮತ್ತೆ ತಿನ್ಬೇಕು, ಇಲ್ಲಾಂದ್ರೆ ಅಕ್ಕಿ ಹುಡಿಯನ್ನು ತಿನ್ನಲಿಕ್ಕೆ ಆಗುದಿಲ್ಲ. ಹಾಗೆ ಮತ್ತೆ ನಾವು ಹೆಚ್ಚಾಗಿ ಚಹಾ ಎಲ್ಲ ಹಾಕ್ತೇನೆ ನಾನು, ಅದಕ್ಕೆ ಸ್ವಲ್ಪ ಉಂಡೆ ಮಾಡಲಿಕ್ಕೆ ಬರಲಿ ಅಂತ, ಇಲ್ಲಾಂದ್ರೆ ನಮ್ದು ಗಂಟಲಲ್ಲಿ ಸಿಕ್ಕಿ ಬೀಳ್ತದೆ ಅದು ಅಕ್ಕಿ ಹುಡಿ ಅಲ್ವಾ. ಸೊ ಹಾಗಾಗಿ ಸ್ವಲ್ಪ ಚಹಾ ಕೂಡ ಹಾಕಿದ್ರೆ ಉಂಟಲ್ಲ ಬೆಸ್ಟ್ ಆಗ್ತದೆ. ಹಾಗೆ ತಿನ್ಲಿಕ್ಕೆ ಅದು ಹಾಗೆ ಇರುದು ಸಿಸ್ಟಮ್, ಇಲ್ಲಾಂದ್ರೆ ನಿಮ್ಗೆ ಹೀಗೆ ಹುಡಿ ಹುಡಿಯಾಗಿ ತಿನ್ಲಿಕ್ಕೆ ಆಗುದಿಲ್ಲ. ಹೆಚ್ಚಾಗಿ ಉಂಡೆ ಮಾಡಿಯೇ ತಿಂದ್ರೆ ಅದು ತಿನ್ಲಿಕ್ಕೆ ಆಗುದು, ಫಿನಿಶ್ ಆಗುದು. ಇಲ್ಲಾಂದ್ರೆ ನಿಮ್ದು ಗಂಟಲಲ್ಲಿ ಹುಡಿ ಹುಡಿ ಬಂದು ಕೆಮ್ಮೆಲ್ಲ ಬರ್ತದೆ. ಅದಕ್ಕೋಸ್ಕರ ಹೀಗೆ ಮಾಡಿದ್ರೆ ಬೆಸ್ಟ್. ಸೊ ಅದಾದ್ಮೇಲೆ ಗುಬ್ಬಿಯನ್ನು ತೊಳೆದು ಹೊರಗೆ ಕಟ್ಟಿದೆವು. ಮಧ್ಯಾಹ್ನ ಆಗಿದೆ ಇಷ್ಟು. ಇವ ನೋಡಿ, ಇವ ನೋಡಿ, ಇವ ನೋಡಿ, ಇವನಿಗೆ ಸಹ ಊಟ ಹಾಕ್ಲಿಲ್ಲ, ಎಲ್ಲ ಕಾಯ್ತಿದ್ದಾರೆ ಈಗ. ಇವನು ಇವನು ಬಂದ್ರೆ ಆಯ್ತು ಅಷ್ಟೇ.
ನೀವು ಕಚ್ಚುದುಂಟಲ್ಲ, ಹುಷಾರಿದ್ದಾನೆ ಕಚ್ಚಲಿಕ್ಕೆ. ನೀವು ಕಚ್ಚಲಿಕ್ಕೆ ಹುಷಾರು, ಆಟ ಆಡ್ಲಿಕ್ಕೆ ಕೂಡ ಹುಷಾರು. ಚಿರು ಮುಲ್ಲೆಯಲ್ಲಿ ಮಲಗಿದ್ದಾನೆ ಚಿಂಟು. ಚಿಂಟು ಇವತ್ತು ಮಧ್ಯಾಹ್ನ ಕಟ್ಟುದಲ್ವಾ, ಸೊ ಹಾಗಾಗಿ ಈಗ ಬೇಜಾರು, ಗುಬ್ಬಿ ಹೊರಗೆ ಹೋದ್ಲಲ್ಲ ಅದಕ್ಕೋಸ್ಕರ ಹೋಗ್ತಾ ಇದ್ದ ಆಗದಿಂದ. ಇಷ್ಟು ಗೊಬ್ಬರ ತೆಗಿಲಿಕ್ಕುಂಟು, ಒಂದು ಮೂರು ಬಟ್ಟಿ ಉಂಟು ಅನ್ಸುತ್ತೆ.
ಇದು ನಾವು ಮೆಡಿಸಿನ್ ಹಾಕಿದ್ದು ಹಟ್ಟಿಗೆ ಎಲ್ಲ ಆದ್ಮೇಲೆ ನೊಣ ಎಲ್ಲ ಬರದ ಹಾಗೆ ಒಳ್ಳೇದಾಗ್ತದೆ. ನಾವಿದು ತಕೊಂಡದಲ್ಲ, ಮನೆಗೆ ಬಂದಿದ್ರು ಮಾರ್ಕೊಂಡು, ಸೊ ಅದನ್ನು ಹಾಗಾಗಿ ಅದನ್ನು ಹಾಕ್ತೇವೆ. ಸ್ವಲ್ಪ ಪರಿಮಳ ಕೂಡ ಬರ್ತದೆ, ನೊಣಗಳು ಕೂಡ ಓಡಿ ಹೋಗ್ತವೆ. ಎಲ್ಲ ಒರೆಸಿ ಕ್ಲೀನ್ ಆದ್ಮೇಲೆ ಒಂದೊಂದು ಸ್ವಲ್ಪ ಸ್ವಲ್ಪ ಬಟ ಬಟ ಅಲ್ಲಿ ಅಲ್ಲಿ ಹಾಕಿದ್ರೆ ಆಯ್ತು, ನೊಣಗಳು ಬರುವುದಿಲ್ಲ ಅಂತ.
ಸೊ ಫೈನಲಿ ಹೇಗೋ ಹೇಗೋ ಹಟ್ಟಿ ತೊಳೆದಾಯ್ತು. ತುಂಬ ಬಟ್ಟಿ ಒಂದು ಎರಡು ಮೂರು ಬಟ್ಟಿ ಇದ್ದದ್ದು ಅಷ್ಟೇ. ಮತ್ತೆ ಕರುಗಳನ್ನು ಅವುಗಳನ್ನು ಕ್ಲೀನ್ ಇಡಬೇಕಾಗ್ತದೆ. ನಮ್ಮದು ಮನೆ ಕ್ಲೀನ್ ಇಲ್ಲದಿದ್ದರೂ ತೊಂದರೆ ಇಲ್ಲ, ನನಗೆ ಮತ್ತು ನನ್ನ ಅಮ್ಮನಿಗೆ ಹಟ್ಟಿ ಕ್ಲೀನ್ ಇರಬೇಕು. ಮತ್ತು ಕರುಗಳು ಕೂಡ ಈಗ ಜಾಸ್ತಿಯಾಗಿ ಮಣ್ಣು ತಿಂದು ಅವುಗಳಿಗೆ ನೀರು ಮೋಷನ್ ಆಗ್ತದೆ. ಸೊ ಹಾಗಾಗಿ ಕ್ಲೀನಾಗಿ ಇಡಬೇಕು. ಹುಳ ಎಲ್ಲ ಆಗುದು ಸ್ಟಾರ್ಟ್ ಆದ್ರೆ ಉಂಟಲ್ಲ, ಮತ್ತೆ ಕಮ್ಮಿ ಆಗ್ಲಿಕ್ಕೆ ತುಂಬಾ ಕಷ್ಟ ಉಂಟು. ಅದಕ್ಕೋಸ್ಕರ ಹಾಗಾಗಿ ಅವನನ್ನು ಕೂಡ ತೊಳೆದು ಇನ್ನು ಅದಕ್ಕೆ ಬಜಾವ ಹಾಕಿದ್ರೆ ಮಲಗಿ ಬಿಡ್ತಾನೆ. ಸೊ ಹಟ್ಟಿದ ಕೆಲಸ ಮುಗೀತು. ಹೇಗೋ ಒಂದು ಗಂಟೆ ಬೇಕಾಯ್ತು ಎಲ್ಲ ಕ್ಲೀನ್ ಆಗಿ. ಮತ್ತೆ ಅದು ಮೆಡಿಸಿನ್ ಕೂಡ ಹಾಕುದುಂಟಲ್ಲ, ಪರಿಮಳ ಬರ್ತದೆ. ನಾನು ನಿಮ್ಗೆ ತೋರಿಸಿದೆ ಅಲ್ಲ, ಅದು ನಮ್ಗೆ ತಂದದ್ದು ಬ್ಯಾಂಗ್ಳೂರ್ನವರು ನಮ್ಮಲ್ಲಿ ಮಾರ್ಕೊಂಡು ಬಂದಿದ್ರು ಬೆಲ್ಟ್ ಎಲ್ಲ. ಆ ಟೈಮಲ್ಲಿ ನಮ್ಗೆ ಕೊಟ್ಟಿದ್ರು. ಅದು ಫ್ಲೋರಿಗೆ ಕೂಡ ಹಾಕ್ತೇವೆ ನಾವು, ಮನೆದು ಒಳಗೆ ಕೂಡ, ಮತ್ತೆ ಟಾಯ್ಲೆಟಿಗೂ ಕೂಡ. ಲೂಸ್ ಮೋಷನ್ ಹೋಗ್ತೇವೆ ಅವನಿಗೆ, ಅದಕ್ಕೋಸ್ಕರ ಈಗ ಸ್ವಲ್ಪ ಸ್ಮೆಲ್ಗೆ ಹೋಗ್ಲಿ, ನೊಣಗಳು ಬರುದು ಬೇಡ ಅಂತ ಹಟ್ಟಿಗೆ ಸ್ವಲ್ಪ ಹಾಕಿ ಹೇಳಿದೆ. ಆಗವೇ ಒಣ ಮೆಣಸು ಕೊಡ್ಲಿ ಕೊಯ್ಲಿಕ್ಕುಂಟು. ಇನ್ನು ಡ್ರೆಸ್ ಚೇಂಜ್ ಮಾಡಿ ಹೋಗುವ. ಸೊ ಈ ಡ್ರೆಸ್ ಅಲ್ಲಿ ಗೌನಲ್ಲಿ ಹೋದ್ರೆ ನಾನು ಎಲ್ಲಾದ್ರೂ ಬಿದ್ದು ಅಡಿ ಮೇಲೆ ಹಾಕ್ತೀನಿ. ಸೊ ಏಣಿಯಲ್ಲೆಲ್ಲ ಹತ್ಲಿಕ್ಕೆ ಆಗುದಿಲ್ಲ. ಸೊ ಡ್ರೆಸ್ ಚೇಂಜ್ ಮಾಡಿ ಹೋಗುವ. Let's go.
ಇದು ಆ್ಯಕ್ಚುಲಿ ಮೊನ್ನೆ ಎಲ್ಲ ಬಿಫೋರ್ ಮಳೆಯ ಟೈಮಲ್ಲೆಲ್ಲ ಬಿದ್ದದ್ದು, ಮತ್ತೆ ಹಣ್ಣಾಗಿದೆ ಕೆಲವು. ಸೊ ಹಾಗಾಗಿ ನಾನು ಇವತ್ತು ಕೊಯ್ಲಿಕ್ಕೆ ಹೋಗಿದ್ದೇನೆ. ಅದು ಬಿದ್ದದನ್ನು ಅಮ್ಮ ಸ್ವಲ್ಪ ತೆಗೆದಿಟ್ಟಿದ್ದಾರೆ, ಇದು ಅಂದ್ರೆ ಕ ಬುಡದಲ್ಲಿ ಬಿದ್ದದ್ದು. ಸೊ ಇಷ್ಟುಂಟು ನೋಡಿ, ಇದು ಈಗ ಕೊಯ್ಲಿಕ್ಕುಂಟು. ಕೆಲವು ಹಣ್ಣಾಗ್ಲಿಕ್ಕೆ ಕೂಡ ಸ್ಟಾರ್ಟ್ ಆಗಿದೆ, ಹಾಗಾಗಿ ಮತ್ತೆ ಅದು ಕೆಲವೆಲ್ಲ ಉದುರಿ ಹೋಗಿದೆ ಈಗ ಕೂಡ ಹಣ್ಣಾಗಿ. ಇದು ಸ್ವಲ್ಪ ಲೇಟ್ ಆಯ್ತು ನಾವು ಕೊಯ್ಲಿಕ್ಕೆ, ಬೇಗ ಕೊಯ್ಬೇಕಿತ್ತು ಆ್ಯಕ್ಚುಲಿ. ಮಳೆ ಮತ್ತೆ ಬಂದಾಗ ತಕ್ಷಣ ಮಳೆ ಬಂದಾಗ ಉಂಟಲ್ಲ ಎಲ್ಲ ಹೋಗಿದೆ. ಇದು ನೋಡಿ ಎಷ್ಟು ದೊಡ್ಡ ದೊಡ್ಡದುಂಟು, ಇದು ಸಣ್ಣದಲ್ಲ, ಉದ್ದ ಬರ್ತದೆ ಇದ್ರದ್ದು ಇದು ಮೆಣಸು ನೋಡಿ. ಇದು ಕೆಲವು ಹಣ್ಣಾಗ್ಲಿಕ್ಕೆ ಕೆಲವು ಬಿದ್ದೇ ಹೋಗಿದೆ ಹಣ್ಣಾಗಿ ಎಲ್ಲ. ಸೊ ಹಾಗಾಗಿ ನಾನು ಇವತ್ತು ಕೊಯ್ಯುವಂತ ಡಿಸೈಡ್ ಮಾಡಿದ್ದೇನೆ, ಕೊಯ್ತೇವೆ ನಾನು ಮತ್ತೆ ಅಮ್ಮ. ಕೆಳಗಿದ್ದು ನಾವು ಕೈಯಲ್ಲಿ ಕೊಯ್ತೇವೆ ಹೆಚ್ಚಾಗಿ, ಎಟಾಗ್ತದಲ್ವಾ, ಸೊ ಹಾಗಾಗಿ ನೋಡಿ ಇದು ಹಣ್ಣಾಗಿ ಎಲ್ಲ ಬಿದ್ದು ಹೋಗಿದೆ, ಇದರಲ್ಲಿ ಎಂತ ಇಲ್ಲ. ಸೊ ಅದಕ್ಕೆ ಕೊಯ್ಲಿಕ್ಕೆ ನಾವು ಇಳ್ದದ್ದು ಇವತ್ತು ಕೆಳಗಿದ್ದು. ಮತ್ತೆ ಕೆಲವು ನಾನು ಕುರ್ಚಿ ಹತ್ತಿ ಇದು ಮಾಡಿದೆ, ಕೆಲವು ಎಟಾಗುದಿಲ್ಲ ಅದು. ಕೆಳಗಿದೆಲ್ಲ ಕೊಯ್ದಾದ್ಮೇಲೆ ನಾವು ನಾನು ಮತ್ತೆ ಅಮ್ಮ ಕೊಯ್ದದ್ದು, ಮತ್ತೆ ಮೇಲೆ ಮೇಲೆ ನಾನು ಮತ್ತೆ ಏಣಿ ಇಟ್ಟು ಕೊಯ್ಲಿಕ್ಕೆ ಹೋದದ್ದು. ಏಣಿ ಹತ್ತಿ, ಅದು ಮರದ್ದು ಏಣಿ ನಮ್ಮದು, ಅದು ಧೈರ್ಯ ಇರಲಿಲ್ಲ ಅಷ್ಟು, ಆದ್ರೂ ಹೆದ್ರಿ ಹೆದ್ರಿ ಮತ್ತೆ ಹಗ್ಗ ಎಲ್ಲ ಕಟ್ಟಿದ್ದು ಆ ಮರಕ್ಕೆ ಮತ್ತೆ ಏಣಿಗೆ ಸೇರಿಸಿ ಹಗ್ಗ ಕಟ್ಟಿ ಮತ್ತೆ ಕೊಯ್ದದ್ದು. ಚೀಲ ಕೂಡ ಹಿಡ್ಕೊಂಡು ನಾನು ಸೊಂಟದಲ್ಲಿ ಕಟ್ಟುವಂತ ಎನ್ ಎನ್ಕೊಂಡೆ ಚೀಲ, ಬಟ್ ಅದು ಭಾರ ಆದ್ರೆ ಒಂದು ವೇಳೆ ನಾನು ಹಿಂದೆ ಬಿದ್ದರೆ ಉಂಟಲ್ಲ ಗುಳುಮ್ ಆಗ್ತೇನೆ ಅದಕ್ಕೆ. ಸೊ ಎಲ್ಲ ಅರ್ಧ ಕೊಯ್ದಾಗಿದೆ, ಇನ್ನು ಇದು ಅರ್ಧ ತಕೊಂಡು ಹೋಗ್ತಿದ್ದೇನೆ ನಾನು. ನೋಡಿ ಇಲ್ಲಿ ಹಾಕಿದ್ದೇನೆ, ಮತ್ತೆ ಬಿಸಿಲಿಗೆ ಕೂಡ ಇಡಬೇಕು, ಅದಕ್ಕೋಸ್ಕರ ಇಷ್ಟ ಆಯ್ತು ನೋಡಿ. ಮೊದಲು ನಮಗೆ ಐದೇ ಕೊರಳು ಸಿಕ್ಕಿದ್ದು ಮೊದಲು ಫಸ್ಟ್ ಆದದಾಗ, ಇದು ಸೆಕೆಂಡ್ ಸರ್ತಿದ್ದು. ಈಗ ಸ್ವಲ್ಪ ಈಗ ಹೆಚ್ಚಾಗಿ ಈ ಸಲ ಎಲ್ಲರಿಗೂ ಜಾಸ್ತಿ ಉಂಟಂತೆ ನೋಡಿ, ಹಣ್ಣಾಗಿದೆ ನೋಡಿ ಎಲ್ಲ ಸಹ. ಇದು ಕೆಲವು ಉದುರಿ ಹೋಗಿದೆ ನೋಡಿ ಹಣ್ಣಾಗಿ ಕೂಡ. ಸೊ ಅದಕ್ಕೆ ಬೇಗ ಕೊಯ್ಬೇಕು ನೋಡಿ, ಇದರಲ್ಲಿ ಎಂತ ಇಲ್ಲ, ಎಲ್ಲ ಹೋಗಿದೆ ಬಿದ್ದು ಬಿದ್ದು. ಸೊ ಬಿಸಿಲಿಗೆ ಕೂಡ ಇಟ್ಟಿದ್ದೇವೆ ನೋಡಿ ಇಷ್ಟು. ಈಗ ಬಿಸಿಲು ಸಹ ಉಂಟಲ್ಲ ಒಳ್ಳೆ, ಅದಕ್ಕೆ ಬಿಸಿಲಿಗೆ ಇವತ್ತೇ ಇಟ್ಟು ಬಿಟ್ಟಿದ್ದೇನೆ, ಮತ್ತೆ ಅದನ್ನು ತೆಗೆದ್ರೆ ಆಯ್ತು ಮೆಣಸನ್ನು.
ಸೊ ಆಯ್ತು, ನೋಡಿದ್ರಲ್ಲ ಹೂವಲ್ಲಿ ತುದಿಯಲ್ಲಿ ಒಂದು ಉಳಿದಿದೆ ಮಾತ್ರ ಒಂದು, ಅದು ಹತ್ಲಿಕ್ಕೆ ಆಗ್ಲಿಲ್ಲ ನನಗೆ, ಅದು ಮೇಲೆ ಉಂಟು ಹಾಗಾಗಿ. ಮತ್ತೆ ಹತ್ತಿ ಅದು ಏಣಿಯನ್ನು ನಾನು ಹಗ್ಗ ಕಟ್ಟಿದ್ದು ಅದಕ್ಕೆ. ಸೊ ಕಟ್ಟಿ ಎಳೆದು ಬಂದೆ, ಅದರಲ್ಲಿ ಕೆಂಪು ಕೆಂಪು ಇದು ಇರುವೆ ಇರ್ತದಲ್ಲ, ನಮ್ಮಲ್ಲಿ ತಬೂರು ಹೇಳ್ತಾರೆ, ಸೊ ಅದು ಇತ್ತು. ನಾನು ಅದಕ್ಕೆ ಡಿ ಡಿ ಟಿ ಸ್ವಲ್ಪ ಪೌಡರ್ ಹಾಕಿ ಅದೀಗ ಮೇಲೆ ಹೋಗಿದೆ. ಅದು ಆ್ಯಕ್ಚುಲಿ ಇದ್ರೆ ಹುಳ ಎಲ್ಲ ಹಿಡಿಯುವುದಿಲ್ಲ ಅದಕ್ಕೆ, ಅದನ್ನು ಸಾಯಿಸಬಾರ್ದು. ನಾನು ಕೆಲವು ಸತ್ತು ಹೋಗಿದೆ ಹಾಕಿ, ಬಟ್ ಕೆಲವು ಅದು ಮೇಲೆ ಹೋಗಿ ಗೂಡು ಕಟ್ಟಿದೆ ಎಲೆಯಲ್ಲಿ. ಅದಕ್ಕೆ ಫುಲ್ಲು ಮರಕ್ಕೆ ಹೀಗೆ ನೀರು ಸಿಂಪಡಿಸಿದ್ದೇನೆ ಪೈಪಲ್ಲಿ. ಸೊ ಅದು ಹುಡಿ ಹೋಗ್ಲಿ, ಡಿ ಡಿ ಟಿ ಹೋಗ್ಲಿ ಅಂತ, ಅವುಗಳು ಇದ್ರೆ ಒಳ್ಳೆ. ಸೊ ಇನ್ನು ಊಟದ ಟೈಮ್.
ನಿನ್ನೆ ರಾತ್ರಿದ್ದು ಟೊಮೆಟೊ ಸಾರಿತ್ತು, ಸ್ವಲ್ಪ ಬಿಸಿ ಮಾಡುವ ಅಂತ ಬೆಳಿಗ್ಗೆ ಹುಲ್ಲಿಗೆ ಹೋದಾಗ ಬಿಸಿ ಮಾಡ್ಲಿಕ್ಕೆ ಆಗಲಿಲ್ಲ, ಸ್ವಲ್ಪ ನೀರು ಹಾಕಿ ಬಿಸಿ ಮಾಡುವ. ಇಬ್ಬರಿಗೂ, ನಂಗೂ ಮತ್ತು ಅಮ್ಮನಿಗೆ ಹಾಕ್ತೆ. ಅಪ್ಪ ಉಂಟಲ್ಲ, ನಾನು ಹೇಗೆ ಎಷ್ಟು ಸಹ ಊಟ ಮಾಡ್ತೇನೆ. ಟೊಮೆಟೊ ಸಾರು ಯಾರಿಗೆಲ್ಲ ಇಷ್ಟ ಎಲ್ಲರೂ ಕಮೆಂಟಲ್ಲಿ ಹಾಕಿ.
ನೋಡಿ ಇವರು ಕೂಡ ಊಟಕ್ಕೆ ಕಾಯ್ತಿದ್ದಾರೆ, ಬಿಲ್ಲಿ ಮತ್ತು ಚಿಂಚಿನಿ ಹಣ ಮೀನು ಕಾಯಿಸ್ತಾ ಇದ್ದಾರೆ ಅವರು. ತುಂಬಾ ಹೊತ್ತಾಯ್ತು ಇವತ್ತು, ಲೇಟ್ ಆಯ್ತು, ಹಾಗಾಗಿ ಪಾಪ ಅವುಗಳಿಗೆ ಹಸಿವಾಗಿದೆ.
ಕುದಿಸ್ಬೇಕು, ಇಲ್ಲಾಂದ್ರೆ ಅದು ಹಾಳಾಗ್ತದೆ. ಟೊಮೆಟೊ ಸಾರೆಲ್ಲ ಹಾಳಾಗುದಿಲ್ಲ, ಬೇರೆ ಎಲ್ಲ ಪಲ್ಯ ಎಲ್ಲ ಸ್ವಲ್ಪ ಕುದಿಸ್ಬೇಕು, ಗ್ರೈಂಡ್ ಮಾಡಿ. ಮತ್ತೊಂದು ಎರಡು ಟೊಮೆಟೊವನ್ನು ಹೀಗೆ ತುಂಡು ಮಾಡಿ ಹಾಕ್ತಾರೆ.
ಅವ ತಿನ್ಲಿಕ್ಕೆ ಬಿಡುದಿಲ್ಲವಾ ಅವನಿಗೆ, ಬಿಲ್ಲಿಗೆ ಸ್ವಲ್ಪ ಕೆಳಗೆ ಹಾಕಬೇಕಿತ್ತು. ಅವ ನೋಡಿ ಮೀನಿದು ಸಾರಿ ತಿಂತಾನೆ.
ಸ್ವಲ್ಪ ಅಮ್ಮನಿಗೆ ಇಟ್ಟಿದ್ದೇನೆ. ಮತ್ತೆ ನನಗೆ ನೀರು ಬೇಕೆ ಒಂದು ಲೋಟದಲ್ಲಿ ಊಟ ಮಾಡುವಾಗ. ಊಟ ಮಾಡ್ತಾ ಮಾಡ್ತಾ ನನಗೆ ಸ್ವಲ್ಪ ನೀರು ಕುಡಿತಾ ಇರಬೇಕು, ಇಲ್ಲಾಂದ್ರೆ ಆಸೆ ಇರುವುದಿಲ್ಲ. ಊಟ ಮಾಡ್ತಾ ಮಾಡ್ತಾ ನೀರು ಕುಡಿದ್ರೆ ಉಂಟಲ್ಲ, ಅದೊಂದು ಒಳ್ಳೆಯದು ಹೆಲ್ತಿಗೆ ಅಂತ ಹೇಳ್ತಾರೆ. ಊಟ ಆದ್ಮೇಲೆ ಕೂಡ ಒಂದು ಅರ್ಧ ಗಂಟೆ ಬಿಟ್ಟು ನೀರು ಕುಡಿದ್ರೆ ಒಳ್ಳೆಯದು. ಊಟ ಮಾಡುವ. ಟೊಮೆಟೊ ಸಾರು ಯಾರಿಗೆಲ್ಲ ಇಷ್ಟ ನೋಡಿ, ಎಷ್ಟು ಕಲರ್ಫುಲ್ಲಾಗಿ ಉಂಟು. ನಮ್ಮದು ಕುಚ್ಚಿಗೆ ಅನ್ನ, ವೈಟ್ ರೈಸ್ ಇಲ್ಲ, ನಾವು ಬೆಳಿತೇವಲ್ಲ, ಸೊ ಕುಚ್ಚಿಗೆ ಅನ್ನವೇ.
ಕಲರ್ಫುಲ್ ಆಗಿ ಕೂಡ ಉಂಟು. ಹ್ಮ್ ಟೊಮೆಟೊ ಇರಬೇಕು ನನಗೆ ಅದರಲ್ಲಿ ಒಂದೊಂದು ತುಂಡು ತುಂಡು, ಅದು ತುಂಬ ಇಷ್ಟ ಆಗ್ತದೆ. ಖಾಲಿ ಸಾರಾದರೆ ಅಷ್ಟು ಒಳ್ಳೆಯದಾಗುದಿಲ್ಲ. ಊಟ ಆಯಿತು, ಫಿನಿಶ್. ಇನ್ನು ಪಪ್ಪಾಯ ಹಣ್ಣಾಗಿತ್ತು, ಸೊ ಅದನ್ನು ಕಟ್ ಮಾಡುವ. ಹೇಗೆ ಸಣ್ಣದದು, ಬಿಸಿಲಿಗೆ ಹಣ್ಣಾದದ್ದ ಅಥವಾ ತನ್ನ ತಾನಾಗಿ ಹಣ್ಣಾದದ್ದು ಗೊತ್ತಿಲ್ಲ. ಸೊ ಊಟ ಆದ್ಮೇಲೆ ಒಂದು ಫ್ರೂಟ್ಸ್ ಅಂದರೆ ಸೂಪರ್ ಆಗಿತ್ತು. ಇದು ಕೂಡ ಹಣ್ಣಾಗಿತ್ತು ಮರದಲ್ಲಿ, ಇದು ಈಗ ನೋಡಿದ್ದು ಗೊತ್ತೇ ಇಲ್ಲ. ಸೊ ಕಟ್ ಕಟ್ ಮಾಡುವ, ಹೇಗುಂಟು ಗೊತ್ತಿಲ್ಲ, ಒಳ್ಳೆದುಂಟಾ ಹಾಳಾಗಿದ. ಪ್ರೆಗ್ನೆಂಟ್ಸ್ನವರೆಲ್ಲ ತಿನ್ನಬಾರ್ದು, ದನಗಳಿಗೂ ಕೂಡ ಪ್ರೆಗ್ನೆಂಟ್ ಇದ್ರೆ ದನ ಉಂಟಲ್ಲ, ಅಥವಾ ದನಗಳಿಗೆ ಹಾಕ್ಲೇಬಾರ್ದು, ಪ್ರೆಗ್ನೆಂಟ್ ಅಂತಲ್ಲ, ಅವುಗಳು ಪಪ್ಪಾಯ ತಿನ್ನಲೇಬಾರ್ದು. ಓ, ಇದು ಒಳ್ಳೆ ಹಣ್ಣಾಗಿದೆ ನೋಡಿ, ಅಷ್ಟು ತುಂಬ ಅಲ್ಲ, ಈ ಥರ ಸ್ವಲ್ಪ ಹದ. ಇದು ಒಳ್ಳೆದಾಗ್ತದೆ ತಿನ್ನಲಿಕ್ಕೆ ತುಂಬ. ಆದರೆ ನನಗೆ ಇದು ಬಿಜಿ ಬಿಜಿ ಆಗ್ತದೆ, ಅದಕ್ಕೋಸ್ಕರ ನನಗೆ ಈ ಥರ ಇದ್ರೆ ಸ್ವಲ್ಪ ನೋಡಿ, ಇದರಲ್ಲಿ ಇಷ್ಟೇ ಇರೋದು, ಜಾಸ್ತಿ ಇಲ್ಲ ಬೀಜ. ಇದರದ್ದೊಂಥರ ಬೀಜ ಉಂಟಲ್ಲ ದೊಡ್ಡ ದೊಡ್ಡದು ನೋಡಿ. ನಿಮಗೆ ಆವತ್ತೊಮ್ಮೆ ನಾನು ತೋರಿಸಿದ್ದೇನೆ ಒಂದು ವಿಡಿಯೋದಲ್ಲಿ. ತಿಂದು ನೋಡುವ ಹೇಗುಂಟಂತ. ಪಪ್ಪಾಯ ಸಿಹಿ ಇದ್ರೆ ಬೆಸ್ಟ್. ಹ್ಮ್ ಚೀಪೆಂಡ್ಯಾ. ಹ್ಮ್ ಓ ಇದಿರ್ತದಲ್ಲ ಅದರ ಮೇಲೆ, ಆ್ಯಕ್ಚುಲಿ ಇದೇ ಸಿಹಿ ಇರುದು. ಇದನ್ನು ಬಿಸಾಕ್ಬಾರ್ದು, ಕೆಲ ಜನ ತೆಗಿತಾರೆ ಫುಲ್ಲು. ಆ್ಯಕ್ಚುಲಿ ಇದೇ ಸಿಹಿ ಇರುದು, ಅದರ ಮೇಲೆ ನಾರಿನ ಥರ ಇರ್ತದೆ, ಅದು ಸಿಹಿ ಇರ್ತದೆ. ಅದನ್ನು ಸಮೇತ ತಿಂದರೆ ಮಾತ್ರ ನಿಮಗೆ ಸಿಹಿ ಗೊತ್ತಾಗುದು. ನೋಡಿ ಬೀಜ ಎಷ್ಟು ದೊಡ್ಡ ದೊಡ್ಡದು ಉಂಟುಂಟು ನೋಡಿ. ಬೇರೆ ಪಪ್ಪಾಯ ಸಣ್ಣ ಸಣ್ಣ ಇರ್ತಲ್ಲ, ಇದು ಸ್ವಲ್ಪ ಮತ್ತೆ ಮತ್ತೆ ತುಂಬ ಬೀಜ ಇಲ್ಲ ಇದರಲ್ಲಿ, ಸ್ವಲ್ಪ ಸ್ವಲ್ಪ ಬೀಜ ಇರುದು ಅಷ್ಟೇ. ಇಲ್ಲಿ ಕಟ್ಟಿದ್ದಾರೆ, ಅವನು ಮೂತ್ರ ಮಾಡ್ಲಿ ಅಂತ. ಅವನು ಮನೆ ಒಳಗೆ ಹೋಗ್ಲಿಕ್ಕೆ ಇದು ಮಾಡ್ತಾನೆ, ಹಠ ಮಾಡ್ತಾನೆ. ಹೋದ ಹೋದ ಸೀದಾ ಮನೆಗೆ ನೋಡಿ. ಇಲ್ಲಿ ನೋಡಿ, ಇಲ್ಲಿ ಉಂಟು ಪಪ್ಪಾಯ, ಇನ್ನೂ ಸಹ ಇಷ್ಟುಂಟು, ತುಂಬ ಉಂಟು ನೋಡಿ, ಫುಲ್ಲು ಹೀಗೆ. ಇದು ದೊಡ್ಡ ದೊಡ್ಡಗಳುಂಟು, ಅದು ಒಂದು ಚಿಕ್ಕದಿತ್ತು, ಅದು ಇಲ್ಲಿ ಸಹ ಒಂದು ಚಿಕ್ಕದುಂಟು ಒಂದು. ಅದು ಇದೆಲ್ಲ ಮೊದಲು ಬಿದ್ದದ್ದು, ಹಾಗಾಗಿ ಸ್ವಲ್ಪ ಸಣ್ಣದಾಗಿದೆ. ಆಗ ಅದಕ್ಕೆ ನೀರಲ್ಲಿ ಹಾಕ್ತಿರ್ಲಿಲ್ಲ ನಾವು. ಈ ಮಂಗಗಳೆಲ್ಲ ಬಂದುಂಟಲ್ಲ, ಅದು ಇದು ಎಲೆ ಎಲ್ಲ ತಕೊಂಡು ಹೋಗ್ತಾ ಇದ್ವು ಯಾವಾಗಲೂ. ಈಗ ನೋಡಿ ಈಚೆ ಸೈಡ್ ದೊಡ್ಡ ದೊಡ್ಡದುಂಟು ನೋಡಿ, ಫುಲ್ ಆಗಿದೆ, ಫುಲ್ ಕವರ್ ಮರದಲ್ಲಿ. ಅಪ್ಪ ನಿನ್ನೆ ಕೊಯ್ದಿಟ್ಟದು ಹಣ್ಣಾಗಿತ್ತು, ನಾನು ದನಕ್ಕೆ ನೀರು ಕೊಡುವಾಗ ನೋಡಿದ್ದು ನೋಡಿ, ಎಷ್ಟು ದೊಡ್ಡ ದೊಡ್ಡ ಹಣ್ಣು.
ಇದು ರಸ್ಬಾರಿ, ಇದು ಒಳ್ಳೆ ಸಿಹಿ ಇರ್ತದೆ, ಯಾರು ತಕೊಳ್ಳುದಿಲ್ಲ ಹೆಚ್ಚಾಗಿ. ಮೊನ್ನೆ ಒಂದು ನಾವೇ ಮೈಸೂರನ್ನು ನಾವೇ ತಿಂದಿದ್ದೇವೆ, ಬನ್ಸ್ ಮಾಡಿದ್ದು ತೋರಿಸಿದ್ದೇವಲ್ಲ ನಿಮ್ಗೆ. ಸೊ ಇದು ಗೊತ್ತಿಲ್ಲ ಎಂತ ಮಾಡ್ತಾರಂತ, ಇದು ತೆಗ್ದಿರ್ತಾರೆ ಅನ್ಸುತ್ತೆ. ಇದು ಹಣ್ಣಾಗಿದೆ, ನಮ್ಗೆ ಆಗ್ತದೆ ಮನೆಯಲ್ಲಿ, ದೊಡ್ಡ ದೊಡ್ಡದುಂಟು ಇದು. ಅವರು ಬೇಗ ನಾವು ಹೂವನ್ನು ತೆಗೆದ್ರೆ, ಕಟ್ ಮಾಡಿದ್ರೆ ಬೇಗ ಅಂದ್ರೆ ಸ್ವಲ್ಪ ದೊಡ್ಡದಾಗಬೇಕು ಕಾಯಿಗಳು, ಆಗ ಇದು ಹೂವನ್ನು ಕಟ್ ಮಾಡ್ಬೇಕು, ಆಗ ಹಣ್ಣುಗಳು ಉಂಟಲ್ಲ ದೊಡ್ಡದಾಗ್ತವೆ, ಗಟ್ಟಿ ನೋಡಿ ಹೀಗೆ ಆಗ್ತವೆ, ಇಷ್ಟು ದೊಡ್ಡ ದೊಡ್ಡದಾಗ್ತವೆ.
ಸೀತಾಫಲ ಮರ ಕೂಡ ಉಂಟು, ಅದು ಗಿಡ ಉಂಟು, ಅದು ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೇನೆ. ಹಾಗೆ ನಮಗೆ ಸೀತಾಫಲ ಹೋದ ಸಲ ಉಂಟು ರಾಶಿಯಾಗಿತ್ತು, ಹೊಸತು ಅದು. ಈ ಸಲ ಸೆಕೆಂಡ್ ಸರ್ತಿ ಇದು, ಇದರಲ್ಲಿ ಸ್ವಲ್ಪ ಸ್ವಲ್ಪ ಕಮ್ಮಿ. ನಮ್ಮ ಮಲ್ಲಿಗೆ ಗಿಡ ಹತ್ರ ಬಂದೆ ನಾನು, ಇದೆಲ್ಲ ಬಾಡಿ ಹೋಗಿದೆ. ಈಗ ಮೊನ್ನೆ ಒಮ್ಮೆ ಮಳೆ ಬಂತಲ್ಲ, ಅದಾದ್ಮೇಲೆ ನೀರೇ ಬಿಡ್ಲಿಲ್ಲ ನಾವು. ಸೊ ಇವತ್ತು ಬಿಡಬೇಕು ಸಂಜೆ. ನಾನು ಹುಲ್ಲಿಂದ ಬಂದ ಮೇಲೆ ತಿಂಡಿ ಮಾಡಿದೆ ಅಲ್ವಾ, ಸೊ ಹಾಗಾಗಿ ಊಟ ಕೂಡ ಒಂದು ಈಗ ನಾಲ್ಕು ಗಂಟೆಗೆ ಮಾಡಿದ್ದು ನಾನು. ನೀರು ಬಿಡ್ಲಿಕ್ಕೆ ಒಂದು ಉಂಟು ಎರಡು ಸೈಡ್ಸ್, ಅದು ಸಂಜೆ ಬಿಡುದು ಒಂದು ಆರೂವರೆ ನಂತರ, ಯಾಕಂದ್ರೆ ತಂಪಲ್ವಾ. ಈಗ ಬಿಸಿಲಿಗೆ ನಾನು ಬಿಡುದಿಲ್ಲ, ಈಗ ಐದು ಗಂಟೆ ಆದ್ರೂ ಉಂಟಲ್ಲ ಬಿಸಿಲುಂಟು, ಬುಡಕ್ಕೆಲ್ಲ ಸ್ವಲ್ಪ ಪ್ರಾಬ್ಲಮ್ ಆಗ್ತವೆ, ಬಿಸಿ ನೀರು ಬಿದ್ದ ಹಾಗೆ ಆಗ್ತದೆ. ಸೊ ಅದಕ್ಕೋಸ್ಕರ ತಂಪಾದಾಗ ವಾತಾವರಣ, ಆಗ ನಾನು ನೀರು ಬಿಡ್ಲಿಕ್ಕೆ ಹೋಗುದು ಸಂಜೆಗೆ. ಹಾಗಾದ್ರೆ ನೆಕ್ಸ್ಟ್ ವ್ಲಾಗ್ನಲ್ಲಿ ಸಿಗುವ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೊಸಬರಾಗಿದ್ರೆ subscribe ಮಾಡಿ, ಅಲ್ಲೇ ಇರುವ ಬೆಲ್ ಐಕಾನ್ ಬಟನ್ ಒತ್ತಿ. ಅಲ್ಲಿ ತನಕ take care, bye bye, love you all, Jai Shriram.